ತುಂಬಾ ಖುಷಿಯಾಗಿದ್ದಾರೆ. ನನಗಂತೂ ತುಂಬಾ ಇಲ್ಲಿ. ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಹೋಗ್ತಾ ಇದ್ದೀನಿ ದೊಡ್ಡೇರಿಯ ಶಿವನ ದೇವಸ್ಥಾನಕ್ಕೆ. ನನ್ನ ಜೊತೆ ನೀವು ಬರ್ತಾ ಇದ್ದೀರಾ. ಈಗ ನಾನು ಚಳ್ಳಕೆರೆಯ ಬಸ್ ಸ್ಟಾಪ್ ಹತ್ರ ಇದ್ದೀನಿ. ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ, ಹೋಗಿ ಬರೋಣ. ಆಲ್ರೆಡಿ ಬಸ್ಸಲ್ಲಿ ಕೂತಿದ್ದೀನಿ. ನಿಮ್ಮ ಬಸ್ಸು ಜನ ಬರಬೇಕು, ಬಂದ ತಕ್ಷಣ ದೇವಸ್ಥಾನಕ್ಕೆ ದರ್ಶನ ಮಾಡೋದು. ಇನ್ನೇನು ಹೋಗ್ತಾ ಇದ್ದೀವಿ, ಹತ್ರ ಕೂಡ ಬರ್ತಾ ಇದೆ.
ಇನ್ನು ಎರಡು ಸಾವಿರ ಹದಿನಾರಕ್ಕೆ ಅಲ್ಲ.
ಸೀದಾ ಹೋಗಿ ದರ್ಶನ. ದೊಡ್ಡೇರಿಗೆ ಇಳ್ಕೊಂಡೆ, ಬಸ್ ಹೋಗ್ತಾ ಇದೆ. ಈಗ ದೇವಸ್ಥಾನಕ್ಕೆ ಎಂಟ್ರಿ ಕೊಡೋಣ. ಸಾಕಷ್ಟು ಜನ ಹೋಗ್ತಾ ಇದ್ದಾರೆ. ನಾನು ಸುಮಾರು ವರ್ಷಗಳಾಯಿತು ಈ ಒಂದು ದೇವಸ್ಥಾನಕ್ಕೆ ಏನೋ ಹೇಳ್ತಾರಲ್ಲ ದರ್ಶನ ಮಾಡಿ. ಹಾಗಾಗಿ ಈ ದಿನ ಶಿವರಾತ್ರಿ ಪ್ರಯುಕ್ತ ಹೋಗಿ ದರ್ಶನ ಮಾಡಿಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೂ ನನ್ನ ಜೊತೆ ನೀವೆಲ್ಲ ಇದ್ದೀರಾ, ನಿಮ್ಮನ್ನು ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗಿ ಬರೋಣ. ಎಲ್ಲ ಭಕ್ತಾದಿಗಳು ಹಾಗೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಹೋಗ್ತಾ ಇದ್ದೀನಿ ಈಗ ದೇವಸ್ಥಾನದ ಎಂಟ್ರಿ ಕೊಡ್ತಾ ಇದ್ದೀನಿ.
ಹಳೆ ಗುಡಿಗೆಲ್ಲ ಇಲ್ಲಿ ಇಲ್ಲೇ ಕುತ್ಕೊಂಡು ಹೊಡೆಯೋಣಂದ್ರೆ ಹೊಡೆಯ.
ಹೊರಗಡೆ ಇದು ಹೇಳು ಇಲ್ಲಿ. ಎಲ್ರಿಗೂ ನಮಸ್ಕಾರ. ಇವತ್ತು ದೇವಸ್ಥಾನದಲ್ಲಿ ನಾನು ಚಿಕ್ಕ ಮಕ್ಕಳ ಜೊತೆ ಒಂದು ಸ್ವಲ್ಪ ಮಾತಾಡ್ತೀನಿ, ಹಾಗೆ ತರಟೆ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತಾರೆ. ನೀವು ಸಹ ನೋಡಿ ಕಾಮಿಡಿನ ಎಂಜಾಯ್ ಮಾಡಿ. ಪುಟ್ಟ ಬನ್ನಿ, ಹಾಯ್ ಹೇಳ್ರಿ.
ಹಾಯ್.
ಯಾವ ಊರಿದು?
ದೊಡ್ಡೇರಿ ಗೊಲ್ಲರ ಹಟ್ಟಿ.
ಮತ್ತೆ ಇಲ್ಲೇನಕ್ಕಿದ್ದೀವಿ ನಾವೆಲ್ಲರೂ?
ಶಿವರಾತ್ರಿ.
ಸಂಭ್ರಮ.
ಓ, ಇವತ್ತು ಶಿವರಾತ್ರಿನಾ?
ಹಾ, ತುಂಬಾ ಚೆನ್ನಾಗಿರುತ್ತೆ.
ಇಲ್ಲಿ ಹೇಗಿರುತ್ತೆ ವಾತಾವರಣ ಹಬ್ಬದ ದಿನ?
ಇವತ್ತು ಜಾಗರಣೆ ಇದೆ.
ಇವತ್ತು ಜಾಗರಣೆ ಇದೆ.
ಜಾಗರಣೆ ಇರುತ್ತಾ?
ಹಾ,
ಹಾ,
ಹೇಗೆ ಜಾಗರಣೆ ಹೇಗೆ ಚೆನ್ನಾಗಿ ಮಾಡ್ತಾರೆ ಇಲ್ಲಿ?
ರಾತ್ರಿ
ರಾತ್ರಿ ಎಲ್ಲ ಭಜನೆ ಮಾಡ್ತಾರೆ,
ಮಾಡ್ತಾರೆ, ಡ್ಯಾನ್ಸ್
ಹ್ಞೂ,
ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಎಲ್ಲ
ಆಡ್ತಾರೆ.
ಓಕೆ.
ಚೆನ್ನಾಗ್ ಮಾಡ್ತಾರೆ.
ಹ್ಞೂ.
ನಾಳೆ ತೇರು ಎಳಿತಾರೆ.
ನಾಳೆ ತೇರ್ ಎಳಿತಾರೆ.
ಓ, ನಾಳೆ ತೇರಿದೆಯಾ?
ಹಾ,
ಓ ಸೂಪರ್.
ಹಾ, ಬನ್ನಿ ಎಲ್ಲಾರುನು, ಬನ್ನಿ ಎಲ್ಲಾರು.
ಹೌದಾ? ಮತ್ತೆ ಇನ್ನೇನು ಸಮಾಚಾರ ಇಲ್ಲಿ?
ಏನಿಲ್ಲ,
ಇನ್ನೇನು ಇಲ್ಲ, ಇಲ್ಲೆಲ್ಲ ಚೆನ್ನಾಗಿ, ಇಲ್ಲೆಲ್ಲ
ಸಂಭ್ರಮ ಹೇಗಿರುತ್ತೆ ಇಲ್ಲಿ?
ತುಂಬಾ ಸುಂದರವಾಗಿರುತ್ತೆ.
ತುಂಬಾ ಚೆನ್ನಾಗಿರುತ್ತೆ.
ನೀವೆಲ್ಲ ಯಾವ ಊರಿನವರು?
ಇದೇ
ದೊಡ್ಡೇರಿ ಇದೇ ಊರಲ್ಲಿ.
ಓ ಹೌದೇನು?
ಹಾ.
ನಿಮಿಷ. ದೇವಸ್ಥಾನಕ್ಕೆ ಜೊತೆ ಬರ್ತಿದ್ದಾರೆ ಎಲ್ಲರೂ, ಬನ್ನಿ ಹೋಗ್ಬರೋಣ. ಈ ಒಂದು ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನ
ಒಂದ್ ನಿಮಿಷ ಅಕ್ಕ. ಹ್ಮ್ ಹ್ಮ್ ಹ್ಮ್
ರೆಡಿನಾ? ಆಯ್ತಾ? ನನಗೂ ಕೂಡ ಈ ಥರ ಶಿವಂದು ಒಂದು ನಾಮ ಹಾಕಿದ್ದಾರೆ. ನನ್ನ ಜೊತೆ ಮಕ್ಕಳು ಕೂಡ ಹಾಕೊಂಡಿದ್ದಾರೆ, ಖುಷಿಯಾಗಿದ್ದಾರೆ. ಬನ್ನಿ ಮಕ್ಕಳ ಎಲ್ಲರೂ. ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಶಿವಂದು ನಾಮ.
ಹ್ಮ್
ನಾಳೆ ಇನ್ನೂ ಜೋರಾಗಿ ಮಾಡ್ತಾರೆ.
ಶಿವ ಕುತ್ಕೊಂಡು ಅಲ್ಲಿ ತಪಸ್ ಮಾಡ್ತಿದ್ದಾರೆ. ಹಾಗೆ ಈ ಶಿವನ ಮುಂದೆ ಗಂಗಾ ಜಲ ನೀರು ಯಾವಾಗಲೂ ಇರ್ತದೆ. ಶಿವ ಇಲ್ಲಿರ್ತಾನೆ, ಗಂಗಮಾಲೆ ಯಾವ ಜೊತೆಗಿರ್ತಾರೆ.
ಅಲ್ಲೂ ದತ್ತಾತ್ರೇಯ.
ಅದು ಯಾವ ದೇವ ದೇವರದು? ಹ್ಞೂ. ಮತ್ತೆ ಮಕ್ಕಳ, ಇದು ದೇವಸ್ಥಾನದ ವಿಶೇಷ ಅಂದ್ರೆ ಏನು?
ವಿಶೇಷ ಅಂದ್ರೆ ತುಂಬಾ ಇದೆ ಪೂಜೆನ.
ವಿಶೇಷ ಅಂದ್ರೆ ತುಂಬಾ ಚೆನ್ನಾಗ್ ಮಾಡ್ತಾರೆ ಪೂಜೆ ಎಲ್ಲ ಚೆನ್ನಾಗ್
ಹ್ಞೂ,
ಗುರುಗುರುವಾರ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಮಾಡ್ತಾರೆ. ಹಾ, ತುಂಬಾ ಚೆನ್ನಾಗ್ ಮಾಡ್ತಾರೆ.
ಪಲ್ಲಕ್ಕಿ ಎಲ್ಲ ಓಡಿಸ್ತಾರೆ.
ಪಲ್ಲಕ್ಕಿ ಎಲ್ಲ ಹೊರಡಿಸ್ತಾರೆ.
ಹೌದಾ?
ಹಾ ಹೌದು, ನೀವು ಗುರುವಾರ ಬನ್ನಿ.
ಆಯಿತು, ಬರೋಣಂತೆ.
ಹಾ, ಬರ್ರಿ ಮತ್ತೆ. ಭಾರಿ ಸಖತ್ತ ಮಾಡಿ.
ನೀವು ನೋಡ್ತಾ ಇರ್ಬೋದು ಒಂದು ಸುಂದರದ ಹೂವಿನ ಅಲಂಕಾರದ ದೃಶ್ಯ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಭಕ್ತಾದಿಗಳು ನೋಡಿ ಖುಷಿ ಪಟ್ಟಿದ್ದಾರೆ. ಹೌದಾ? ಚೆನ್ನಾಗಿದ್ದಾರೆ ನಿಮ್ಮೂರು ದೇವಸ್ಥಾನ?
ಚೆನ್ನಾಗಿದೆ.
ಇನ್ನ ಇನ್ನ ಗ್ರ್ಯಾಂಡ್ ಮಾಡಿಲ್ಲ, ಮಾಡ್ತಾರೆ. ಇದೆಲ್ಲ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬೀಳುತ್ತೆ.
ಇನ್ನೇನಿದೆ ವಿಶೇಷ ಈ ದೇವಸ್ಥಾನದಲ್ಲಿ?
ಇನ್ನ ವಿಶೇಷ ಅಂದ್ರೆ ಇದೆಲ್ಲ ಶಿವರಾತ್ರಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೋಮ ಸೋಮವಾರ ಚೆನ್ನಾಗಿ ಮಾಡ್ತಾರೆ. ಹಬ್ಬ ಹಬ್ಬನೂ ಅಷ್ಟೇ ಬಹಳ ಚೆನ್ನಾಗಿ ಬರ್ಡೇ ಚೆನ್ನಾಗಿ ಮಾಡ್ತಾರೆ.
ಬರ್ಡೇ
ಹ್ಞೂ
ಎಲ್ಲಾನು ಎಲ್ಲ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ.
ಹೌದು. ನಾನು ಎಷ್ಟು ಗಂಟೆಗೆ ಪೂಜೆ ಎಷ್ಟು ಗಂಟೆಗೆ ಇರುತ್ತೆ ದಿನ?
ನಮ್ಮೂರಲ್ಲಿ ಇದು ಮತ್ತೆ ಅದು ಫೇಮಸ್ ಆಗ್ಬಿಟ್ಟಿದೆ.
ದಿನ ಆರು ಗಂಟೆ ಪೂಜೆ ಇರುತ್ತೆ, ಸಾಯಂಕಾಲ ಆರು ಗಂಟೆ.
ದಿನ ಆರು ಗಂಟೆ ತಿರ್ಗಾ
ಯಾವಾಗಲೂ ಓಪನ್ ಇರುತ್ತೆ ದೇವಸ್ಥಾನ?
ಯಾವಾಗ್ಲೂ ಓಪನ್ ಇರುತ್ತೆ. ಎಲ್ಲಾ ದಿವಸನೂ ಭಾನ್ ಭಾನುವಾರ ಕೂಡ ಓಪನ್ ಇರುತ್ತೆ.
ಓಪನ್ ಇರುತ್ತೆ, ಪೂಜೆ
ಪೂಜೆನೂ ಮಾಡ್ತಾರೆ ಭಾನ್ ಭಾನುವಾರ.
ಓಕೆ ಓಕೆ ಒಳಗೆ ಬಂದ್ರಲ್ಲ ಅದು?
ಹಾ, ಬನ್ನಿ.
ಬನ್ನಿ.
ಅಲ್ಲಿ ಅದೆಲ್ಲ ಶಿವದಿದೆ, ಅಲ್ಲಿಗೆಲ್ಲ ಅಲ್ಲಿಗೆಲ್ಲ ಹಾ, ನಾಗರಕಟ್ಟೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಗೆ ಹೋಗ್ ಬರ್ ಹೋಗ್ ಬರ್ಲಾ?
ಹೌದಾ? ಹ್ಞೂ ಬರ್ರಿ, ಫಸ್ಟ್ ಇಲ್ಲಿ ಒಳಗೆ ಬಂದ್ರ.
ಹಾ ಸರಿ, ಈ ತರ ಬನ್ನಿ. ಪಾರ್ವತಿ, ಪಾರ್ವತಿ. ಪಾರ್ವತಿ, ಅದು ಪಾರ್ವತಿ. ಬನ್ನಿ ಬನ್ನಿ. ಹಂಗೆ ಹೋಗ್ಬೋದು, ಬನ್ನಿ ಅಣ್ಣ. ಅಣ್ಣ ಹಂಗೆ ಹೋಗ್ಬೋದು, ಬರ್ರಿ ಸರ್.
ಹಾಂ, ನೋಡಬೇಕು ಶಿವಂದು ಒಂದು ಸ್ಟ್ಯಾಚು ಹೆಂಗಿದೆ ಗೊತ್ತಾ?
ಹಾ,
ತುಂಬ ಅದ್ಭುತವಾಗಿದೆ. ಹಾಗೆ ಈಗ ಅಲ್ಲಿ ಹೋಗೋಣ ಬನ್ನಿ. ಇಷ್ಟೊಂದು ಅದ್ಭುತವಾಗಿದೆ ನಮ್ಮ ದೊಡ್ಡೇರಿಯ ಒಂದು ದೇವಸ್ಥಾನ ಈಶ್ವರಂದು. ಹಾಗಾಗಿ ತುಂಬ ಇಂಪ್ರೂವ್ ಆಗಿದೆ. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಇವತ್ತು ಯಾಕೆ ಇದು ಮಾಡೋದು?
ನನಗಂತೂ ತುಂಬ ಖುಷಿ ಆಯಿತು ಮಕ್ಕಳ ಭೇಟಿ ಮಾಡಿ ಹಾಗೂ ಈ ಒಂದು ದೇವಸ್ಥಾನಕ್ಕೆ ಬಂದ್ಬೋದು ಇವತ್ತಿನ.
ಅಣ್ಣ ಅಣ್ಣ ರಾತ್ರಿ ಹೊತ್ತು ಇದೆಲ್ಲ ಬೆಳಗ್ಗೆ ಇದು ಎಲ್ಲ ಕರ್ಪೂರ ಎಲ್ಲ ಹಚ್ತಾರೆಲ್ಲ.
ಇದನ್ನ ದೀಪ
ನೋಡಿ, ರಾತ್ರಿ ಹೊತ್ತು ದೀಪೋತ್ಸವ ಮಾಡ್ತಾರಂತೆ ದೇವಸ್ಥಾನ ಹತ್ರ, ತುಂಬ ಚೆನ್ನಾಗಿರುತ್ತಂತೆ. ಹಾಗಾಗಿ ಮತ್ತೆ ಬರೋಣ ಯಾವಾಗಾದ್ರೂ ಒಂದ್ಸರಿ.
ಅಣ್ಣ,
ನೋಡಬೇಕು, ಒಂದು ಈಶ್ವರ ಒಂದು ಒಂದು ಸ್ಟ್ಯಾಚು ಒಂದು ತುಂಬ ಅದ್ಭುತವಾಗಿ ಚೆನ್ನಾಗಿದೆ.
ಅದು ಮೊನ್ನೆ ಮೊನ್ನೆ ಮಾಡ್ಸಿರೋದು.
ಬನ್ನಿ ಇವಾಗ ಒಳಗೆ ಹೋಗಿ ಬರೋಣ.
ಯಾವ
ಈ ಒಂದು ಈಶ್ವರ ಸ್ಟ್ಯಾಚು ತುಂಬ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಭಕ್ತಾದಿಗಳು ನೋಡಿ ಕಣ್ತುಂಬಿಸಿಕೊಂಡು ಖುಷಿಪಟ್ಟಿದ್ದಾರೆ. ಹಾಗೆ ಈ ಒಂದು ಸ್ಟ್ಯಾಚು ನೂತನವಾಗಿ ನಿರ್ಮಿಸಲಾಗಿದೆ.
ಬಾರಿ ಬಾರಿದೆ.
ನಮ್ಮ ಬಾಸ್ ಗಣೇಶ ಇದ್ದಾರೆ. ಮಂಟಪ ಒಳಗೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಇಲ್ಲಿ.
ಮಂಟಪ.
ಇಲ್ಲಿ ಮದುವೆ ಕಾರ್ಯಕ್ರಮ ಹಾಗೂ ಇತ್ಯಾದಿಗಳನ್ನು ಮಾಡ್ಬೋದು. ಇಲ್ಲಿ ನೋಡ್ಬೋದು
ಹಾಯ್ ಹಾಯ್. ಹತ್ರನೂ ಹೋಗ್ಬೋದು ನಾವು ಮೇಲ್ಗಡೆ.
ಮೇಲ್ಗಡೆ.
ಬನ್ನಿ.
ಈಗ ಮೆಟ್ಲು ಹತ್ಕೊಂಡು ಹೋಗ್ತೀವಿ.
ಲಿಫ್ಟ್ ಆನ್ ಆಗಿಲ್ಲ, ಅದಕ್ಕೋಸ್ಕರ ಮೆಟ್ಲು ಹತ್ಕೊಂಡು ಹೋಗ್ಬೇಕಾಗಿದೆ.
ಮಕ್ಕಳು ತುಂಬಾ ಸಹಾಯ ಮಾಡ್ತಿದ್ದಾರೆ ನನಗೋಸ್ಕರ, ಹಾಗಾಗಿ ಖುಷಿ ಆಗ್ತಿದೆ.
ಹಾ, ಇದು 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 ಲಿಫ್ಟ್ ಇದೆ, ಇದೆ, ಇದು ಲಿಫ್ಟ್ ಇದೆ, ಇದೆ.
ನೋಡ್ಬೋದು ವ್ಯೂ ಹೆಂಗ್ ಬರ್ತಿದೆ ಅಂತ. ಲಿಫ್ಟ್ ಇದೆ ಅಂತೆ, ಲಿಫ್ಟ್ ಆಫ್ ಆಗಿದೆ ಸದ್ಯಕ್ಕೆ, ಕ್ಲೋಸ್ ಮಾಡಿ.
ಅದಕ್ಕೋಸ್ಕರ ಇನ್ನ ಮೇಲೆ ಹೋಗ್ಬೋದು.
ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ.
ನಾವು ಶಿವನ ಹತ್ರ ಹೋಗ್ತೀವಿ.
ನೋಡಿ, ಮೊಬೈಲ್.
ನಾವು ಶಿವನ ಹತ್ರ ಹೋಗ್ತೀವಿ. ಇನ್ನು ಸ್ವಲ್ಪ ಮೇಲೆ ಹೋದ್ರೆ, ಇನ್ನ ಸ್ವಲ್ಪ ಸ್ವಲ್ಪ ಮೇಲೆ ಹೋದ್ರೆ ಶಿವನ ಹತ್ರ ಹೋಗ್ತೀವಿ. ಬನ್ನಿ, ಹೋಗಿ ಶಿವನ ಹತ್ರ ಹೋಗ್ತಿದೀವಿ ಇವಾಗ. ಬನ್ನಿ ಬನ್ನಿ ಬನ್ನಿ. ತುಂಬಾ ಚೆನ್ನಾಗಿ ಕಾಣ್ತಿದೆ ಇಲ್ಲೆಲ್ಲ.
ನಾನು ಶಿವನ ಒಂದು ಸ್ಟ್ಯಾಚು ಹತ್ರ ಹೋಗ್ತಾ ಇದ್ದೀನಿ. ತುಂಬಾ ಮೇಲೆ
ಇದೆಲ್ಲ ಆಶ್ರಮ ಎಲ್ಲ ಕಾಣುತ್ತೆ. ಆಶ್ರಮ ಎಲ್ಲ ಕಾಣುತ್ತೆ.
ಇಲ್ಲಿಂದ ವ್ಯೂ ಹೆಂಗ್ ಕಾಣಿಸುತ್ತೆ ನೋಡಿ.
ಸ್ವಲ್ಪ ಸ್ವಲ್ಪ ಕಾಣುತ್ತೆ ಅಷ್ಟೇ. ಇದು ಸ್ವಲ್ಪ ಆಗಲ್ಲ, ಅದಕ್ಕೋಸ್ಕರ ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಎಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಕಾಣುತ್ತೆ.
ಒಂದು ಶಿವನ ಹತ್ರ ನಾವು ಬಂದಿದ್ದೇವೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನೋಡ್ಬೋದು ನೀವು.
ಹೋಗ್ಬೋದು.
ನಾಳೆ ತೇರಿದೆ ಅಂತೆ.
ನಾ ನಾಳೆ ತೇರಿದೆ.
ಹಾಗಾಗಿ ಎಲ್ಲ ಒಂದು ಅದ್ಭುತದ ವಿಡಿಯೋ ಈ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರವಾಗುತ್ತೆ.
ನೀರ್ ಬರಲ್ಲ, ನೀವು ಬನ್ನಿ. ಇಲ್ಲೆಲ್ಲ ಇದ್ರಲ್ಲೆಲ್ಲ ನೀರ್ ಬರಲ್ಲ ಅದಕ್ಕೋಸ್ಕರ.
ಶಿವ ದೊಡ್ಡೇರಿಯ ಒಂದು ದೇವಸ್ಥಾನಕ್ಕೆ ನಾವು ಆಗಮಿಸಿ ಇವತ್ತು ದರ್ಶನವನ್ನು ಮಾಡಿದ್ದೇವೆ.
ಹಾ, ದೊಡ್ಡೇರಿ ದೇವಸ್ಥಾನ ಇದು.
ಮಕ್ಕಳು ನನಗೆ ಸಪೋರ್ಟ್ ಮಾಡಿ ತುಂಬ ಖುಷಿ ಪಟ್ಟಿದ್ದಾರೆ. ಈ ದೇವಸ್ಥಾನದ ಬಗ್ಗೆ ಒಂದೊಂದು ಮಾಹಿತಿ ಕೂಡ ನನಗೆ ಹೇಳಿದ್ದಾರೆ. ಮಕ್ಕಳ, ತುಂಬ ಧನ್ಯವಾದಗಳು, ತುಂಬ ಖುಷಿ ಆಯಿತು ನನಗೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ರಿ ಗೊತ್ತಾ?
ಏನು?
ಅಜಯ್ ಕ್ರಿಯೇಟರ್ಸ್ ಅಂತ ಯೂಟ್ಯೂಬ್ ಚಾನಲ್ ಹೇಳ್ರಿ.
Ajay creator Creator.
Creators. Okay okay.
ಒಳಗಡೆನೂ ಹೋಗ್ಬೋದು. ಇಷ್ಟೇನಾ?
ಸೂಪರ್ ಇದೆ.
ಖುಷಿ ಆಯ್ತಾ?
ಹಾ, ಖುಷಿ ಆಯ್ತು.
ಮಕ್ಕಳ ಜೊತೆಗೆ ಒಂದು ಪ್ರಸಾದನ ಸ್ವೀಕಾರ ಮಾಡ್ತಿದ್ದೀನಿ. ತುಂಬ ಖುಷಿ ಆಯಿತು ನೋಡಿ, ಎಷ್ಟೊಂದು ಮಕ್ಕಳ ಜೊತೆಗೆ. ನಾನು ಸ್ಕೂಲ್ ಸೇರಿ ಈ ಥರ ಊಟ ಮಾಡ್ತಿದ್ದೆ, ಈಗ ಮಕ್ಕಳ ಜೊತೆ ಊಟ ಮಾಡ್ತಿದ್ದೀನಿ. ಖುಷಿ ಆಯ್ತು.
ವರ್ಷ ವರ್ಷ ಬರ್ರಿ ಸರ್, ಸಿಗ್ತಾರೆ.
ಬರ್ತೀನಿ, ಇನ್ಮೇಲಿಂದ ಬರ್ತೀನಿ.
ಇಲ್ಲೇ ಇದ್ಬಿಡಿ ನಾಳೆ ನಾಳೆ.
ಒಂದು ದೇವಸ್ಥಾನದ ಪ್ರಸಾದ ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡ್ತಾರೆ.
ತುಂಬ ಬಿಸಿಲಿದೆ, ಆದರೂ ಕೂಡ ಮಕ್ಕಳು ಬಿಸಿಲಂದೇ ನನ್ನ ಜೊತೆ ಬರ್ತಾ ಇದ್ದಾರೆ. ಈ ಒಂದು ದೊಡ್ಡೇರಿಯ ಒಂದು ದೇವಸ್ಥಾನದ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ ನನಗೆ. ತುಂಬ ಖುಷಿ ಆಯಿತು. ಈ ಮಕ್ಕಳು ಪಾಪ ಅಣ್ಣ ಅಂತ ಕರೆದು ನನ್ನನ್ನು ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟರು. ತುಂಬ ಧನ್ಯವಾದಗಳು ಮಕ್ಕಳೇ.